ಮುಂಬರುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಸ್ವಾಭಿಮಾನಿ ಶಿಕ್ಷಕರ ವೇದಿಕೆ ವತಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಇಚ್ಛಿಸಿದ್ದು, ಮತದಾರರ ಬೆಂಬಲವಿರಲಿ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ.ಸಿ ಪುಟ್ಟಸಿದ್ದಶೆಟ್ಟಿ ಮನವಿ ಮಾಡಿದರು. ಪಿರಿಯಾಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಹಿಂದೆ 1986ರಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಸ್ಥಾಪಿಸಿ 1998ರಲ್ಲಿ ಮೂರು ಜನ ಶಿಕ್ಷಕರನ್ನು ಪಕ್ಷೇತರಾಗಿ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿದ್ದೆವು. 1994ರಲ್ಲಿ ನಾನು ಸಹ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಜನಪರ ಕೆಲಸ ನಿರ್ವಹಿಸಿದ್ದೆ. ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಚಂದ್ರಬಾಬು ನಾಯ್ಡು ಅವರ ಸಮ್ಮುಖದಲ್ಲಿ ದಕ್ಷಿಣ ಭಾರತದ ಉತ್ತಮ ಶಾಸಕ ಪ್ರಶಸ್ತಿ ನೀಡಿದ್ದರು. ಇದಲ್ಲದೆ ಪೂಜ್ಯ ಮಹಾತ್ಮ ಬಾಪುಲೆ ನ್ಯಾಷನಲ್ ಅವಾರ್ಡ್ ಸಹ ಪಡೆದಿದ್ದು, ಹಲವು ಹೋರಾಟಗಳ ಮೂಲಕ ಸಮಾಜದ ಎಲ್ಲ ವರ್ಗಗಳ ಹಿತ ಕಾಯುತ್ತಿದ್ದೇನೆ. ಮುಂಬರುವ ಚುನಾವಣೆಯಲ್ಲಿ ಸಮಾನ ಮನಸ್ಕರೆಲ್ಲರೂ ಒಟ್ಟಾಗಿ ನನ್ನನ್ನು ಆಯ್ಕೆ ಮಾಡಿದರೆ ಶಿಕ್ಷಕರ ವಿವಿಧ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ಇದು ನನ್ನ ಕೊನೆಯ ಚುನಾವಣೆಯಾಗಿದೆ. ಕೇವಲ ಬಲಾಢ್ಯ ಹಾಗೂ ಮೇಲ್ವರ್ಗದ ಜನರೇ ಆಯ್ಕೆಯಾಗಿ ಯಾವುದೇ ಕೆಲಸ ನಿರ್ವಹಿಸುತ್ತಿಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾಯಕ ಸಮಾಜಗಳ ಮುಖಂಡರಾದ ಕೊಣಸೂರು ಶಿವರಾಜ್, ಸುರೇಶ್ ಉಪಸ್ಥಿತರಿದ್ದರು.
ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಬಂತು, ಅದು ಕೂಡ ಮಂಡ್ಯ ಕ್ಯಾಂಡಿಡೇಟ್ಗೆ ಕೊಟ್ಟರು. ಮಧು ಮಾದೇಗೌಡರು ಇವಾಗ ಅಲ್ಲಿದ್ದಾರೆ. ಈಗ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಬಂದಿದೆ, ಇದನ್ನು ಕೂಡ ದಳದಲ್ಲಿದ್ದಂಥ ಈಗ ಹಾಲಿ ಸದಸ್ಯರು ಮರಿತಿಬ್ಬೇಗೌಡರು ಕಾಂಗ್ರೆಸ್ ಬಂದಿದ್ದಾರೆ. ಇದು ಕೂಡ ಮಂಡ್ಯ ಜಿಲ್ಲೆ ಪಾಲೇ ಆಗ್ತಾ ಇದೆ. ಈಗ ಹಾಗಾದ್ರೆ ನಾವು ಹಿಂದುಳಿದ ವರ್ಗದವ್ರಿಗೆ ಒಂದು ಶಿಕ್ಷಕರ ಕ್ಷೇತ್ರ, ಪದವೀಧರ ಕ್ಷೇತ್ರದಲ್ಲಾದರೂ ನಮ್ಗೆ ಕೊಡಲಿಲ್ಲ ಅಂದರೆ, ವಿಧಾನ ಪರಿಷತ್ತಿನ ರಚನೆಯ ಮುಖ್ಯ ಉದ್ದೇಶ ಅಂದರೆ ಚುನಾವಣೆಯಲ್ಲಿ ನೇರವಾಗಿ ಗೆದ್ದು ಬರ್ತಾ ಇರೋರನ್ನ ಅಲ್ಲಿಗೆ ನಾಮಿನೇಷನ್ ಮಾಡಬೇಕು. ಸರ್, ನಿಮ್ಗೆ ಗೊತ್ತಿರೋ ಈಗ ಏನಾಗ್ತಾ ಇದೆ, ಅಲ್ಲಿಗೂ ಕೂಡ ಪಾರ್ಟಿ ನಾಮಿನಿಗಳೇ ಬರ್ತಾ ಇದ್ದಾರೆ. ಪಕ್ಷದವರು ಅದು ಒಂದು ರೀತಿ ಅವರು ಎಲ್ಲಾದ್ರೂ ಸೋತ್ರೆ ವಿಧಾನ ಪರಿಷತ್ತಿಗೆ ಮಾಡ್ತಾರೆ. ಅದು ನಿದರ್ಶನ ಇದೆ. ಯಡಿಯೂರಪ್ಪನವರು, ಈಶ್ವರಪ್ಪನವರು ಎಲ್ಲರೂ ಕೂಡ ಅವ್ರ ರಾಜಕೀಯ ಜೀವನ ಒಂದ್ ಕಡೆ ಅವರು ಜನಗಳು ತಿರಸ್ಕಾರ ಮಾಡಿದ್ರೆ ಅಲ್ಲೋಗಿ ವಿಧಾನ ಪರಿಷತ್ನಲ್ಲಿ ಮತ್ತೆ ಅವರು ಪ್ರಾತಿನಿಧ್ಯ ಪಡೀತಾರೆ. ಇಂಥದಕ್ಕೆ ಅವಕಾಶ ಆಗಿದೆ, ನಮಗೆಲ್ಲ ಗೊತ್ತಿದೆ. ಆದರೆ ನಾವು ಹಿಂದುಳಿದ ವರ್ಗ ಇವತ್ತು.